ಮಾತಾ ಕಿ ಬೇಕೇ ಬೇಕು, ಬೇಕೇ ಬೇಕು. ಬೇಕು. ಸರ್, ನಾವು ಜಿಲ್ಲಾಧಿಕಾರಿಗಳಿಗೆ ಕಚೇರಿಗೆ ಮುತ್ತಿಗೆ ಹಾಕ್ತಿದ್ದೀವಿ ಸರ್. ನಮಗೆ ವಿಜಯಪುರ ಬೇಕು. ವಿಜಯಪುರ ಜಿಲ್ಲೆಗೆ ಅನ್ಯಾಯ ಮಾಡಿದೆ ಸರ್ ಈ ಸರ್ಕಾರ. ಬಾಗಲಕೋಟೆಗೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಕೊಟ್ಟಿದೆ. ಇಲ್ಲಿ ಎಲ್ಲ ಜಾಗ ಇದ್ರು, ಎಲ್ಲ ವ್ಯವಸ್ಥೆ ಇದ್ರೂ ಸಹಿತ ಇಲ್ಲಿ ಯಾಕೆ ಖಾಸಗಿ ಒಡೆತನದಲ್ಲಿ, ಖಾಸಗಿ ಸಹಭಾಗಿತ್ವದಲ್ಲಿ ಮೆಡಿಕಲ್ ಕಾಲೇಜ್ ಬೇಕು?
ಅಂದ್ರೆ ಸರ್ಕಾರದ ವಿಚಾರ ಮಾತಾಡಂಗಿಲ್ಲ, ಬಟ್ ನಮ್ದು ಕೇಳ್ರಿ, ನೀವು ಮನವಿ ಮನವಿ ಕೊಡ್ತೀರಿ ಅಂತಂತಂದ್ರೆ ತಮ್ಮ ಮನವಿ ಕೊಡ್ಲಕ್ಕ ಅವಕಾಶ ಕೊಡ್ತೀವಿ.
ಇಲ್ಲ ಸರ್, ನಾವು ಇಲ್ಲ ಸರ್, ನಮ್ಮ ಜಿಲ್ಲೆಗೆ ಅನ್ಯಾಯ ಆಗಿದೆ ಸರ್. ಇಲ್ಲ ಸರ್, ನಾವು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಇಲ್ಲ ಸರ್, ನಾವು ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕ್ತಾ ಇದೀವಿ ಸರ್. ಈ ಹೋರಾಟ ಸರ್ಕಾರ ಗಂಭೀರವಾಗಿ ತೆಗೆದುಕೊಳ್ಳೇಬೇಕು ಸರ್. ಇದೊಂದು ಗಂಭೀರ ವಿಷಯ ಇದೆ ಸರ್. ನಮ್ಮ ಜಿಲ್ಲೆಯ ಒಂದು ಬಡ ಮತ್ತು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳ ಪ್ರಶ್ನೆ ಇದೆ. ಎಲ್ಲ ಬಡ ಮಕ್ಕಳು ಇವತ್ತು ವೈದ್ಯಕೀಯ ಕಾಲೇಜು ಸೀಟ್ ಸಿಗ್ತಾ ಇಲ್ಲ, ಅನ್ಯಾಯ ಆಗ್ತಾ ಇದೆ. ಅದಕ್ಕೋಸ್ಕರ ನಾವು ಈ ದೊಡ್ಡ ಪ್ರಮಾಣದ ಹೋರಾಟವನ್ನು ಇವತ್ತು ಮಾಡ್ತಾ ಇದೀವಿ ಸರ್. ನಾವು ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿಗೆ ನಾವು ಮುತ್ತಿಗೆ ಹಾಕುವರೆ ಸರ್. ನಾವು ಇವತ್ತು
ಇಲ್ಲ, ಕೇಳಲ್ಲ, ಕೇಳಿ ಕೇಳಲ್ಲ. ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರದಾರ, ಅರ್ಥ ಮಾಡ್ಕೊಡ್ರಿ. ನೀವು ಮುತ್ತಿಗೆ ಹಾಕ್ತೀರ ಅಂದ್ರೆ ಅವಕಾಶ ಕೊಡಂಗಿಲ್ಲ. ದಯವಿಟ್ಟು ವಿದ್ಯಾರ್ಥಿನಿಯರದಾರ, ವಿದ್ಯಾರ್ಥಿನಿಯರಿಗೆ ನೀವು ಹಿಂಗೆ ತಕೊಡ್ರಿ. ನಾನು ಅನ್ಯಥಾ ನೀವು ಬೇರೆ ಅರ್ಥ ಇದು ಮಾಡ್ಕೊಬೇಡ್ರಿ. ನಾವು ಕ- ಇನ್ನೂ ಓದ್ತಕ್ಕಂಥವ್ರು ಅದಾರ, ನಿಮ್ಮ ಆರ್ಗನೈಸರ್ಸ್ ಕೇಳ್ರಿ.
ಸರ್, ನಮ್ಮ ಹೋರಾಟ ಹತ್ತಿಕ್ಬೇಡಿ ಸರ್, ದಯವಿಟ್ಟು ನೀವು ಸರ್.
ಅರ್ಥ ಆಗ್ತಿಲ್ಲ, ನಾವು ಯಾರೋ ಹತ್ತಿಕ್ತಿಲ್ಲ, ನಿಮ್ಮ ಪ್ರಮುಖರು ಯಾರಿದ್ರಿ?
ಸರ್, ನಮ್ಮ ಹೋರಾಟವನ್ನ ನೀವು ಹತ್ತಿಕ್ಬೇಡಿ ಸರ್. ನಾವು ನಿಂತಿದ್ದೀವಿ ಸರ್.
ನಾವು.
ಭಾರತ್ ಮಾತಾ ಕಿ.
ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಜಿಂದಾಬಾದ್, ಜಿಂದಾಬಾದ್, ಬೇಕೇ ಬೇಕು, ಬೇಕೇ ಬೇಕು. ಜಿಂದಾಬಾದ್ ಬೇಕೇ ಬೇಕು.
ಇವತ್ತು ನ್ಯಾಯಯುತವಾಗಿ ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಸರ್ಕಾರ ಬಂಧನ ಮಾಡ್ತಾ ಇದೆ. ಇವತ್ತು ಈ ಹೋರಾಟವನ್ನ ಹತ್ತಿಕ್ಕುವಂತ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ನೀವು ಯಾವುದೇ ಕಾರಣಕ್ಕೂ ಕೂಡ.